ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ.
ಎಲ್ಲ ರೈತ ಲೀಡರ್ಗೂ ಕೂಡ, ರೈತ ಸಂಘದವರು ಕೂಡ ಶರಣಾರ್ಥಿ ಸಲ್ಲಿಸಿ,
ಇದು ಬೀದರ್ದಿಂದ ಚಾಮರಾಜನಗರ ಒಳಗೆ ಏನು ಬೆಳೆಗೆ ಎಲ್ಲಾ ಬೆಳೆಗಳನ್ನ ಬೆಳೀತಾರೋ ಎಲ್ಲಾ ಬೆಳೆಗಳಿಗೂ ಕೂಡ ಯೋಗ್ಯವಾದ ರೇಟನ್ನ ಸರ್ಕಾರ ಶ್ರಮಕ್ಕೆ ತಕ್ಕಂತೆ ಬೆಲೆ ಘೋಷಣೆ ಮಾಡ್ಬೇಕಾಗೈತಿ.
ಆತ್ಮೀಯರೇ, ಬಹಳ ಇವತ್ತಿನ ದಿವಸ ರೈತ ಕಂಗಾಲಾಗಿದ್ದಾನೆ, ಎಲ್ಲ ಗೊತ್ತಿದೆ.
ಇವತ್ತು ಘೋಷಣೆ ಜೊತೆ ಕಂಡೀಷನ್ ಹಾಕತ್ತಾರ.
ಕಂಗಾಲಾಗಿರ್ತಕ್ಕಂಥವ್ರು ನಾವು ರೈತರು.
ಇವತ್ತ ತೊಗರಿ 5 ಕ್ವಿಂಟಲ್ ಖರೀದಿ ಮಾಡಬೇಕು, ಅದ ಶೇರ್ ಇರ್ಬೇಕು, 108 ನಮೂನಿ ಇವತ್ತ ಕನ್ಫ್ಯೂಸ್ ಮಾಡ್ತಾರ.
ನಮ್ಮನ್ನ ಯಾರ್ಯಾರ ಇವತ್ತಿನ ದಿವಸ
ಈ ಕಂಡೀಷನ್ ಅವಶ್ಯಕತೆ ಇಲ್ಲ.
ಒಬ್ಬ ಮಂತ್ರಿ ಬಂದ ತಾರಾಕ್ ಬಂದು ಕರಿಬರ್ತಾ ಅಥವಾ ಅವೆಲ್ಲ ಕುಡಿಯ ಕೊಡ್ತಾ ಅಂತಂದ್ರ ತಪ್ಪು.
ಅದಕ್ಕಾಗಿ ನಾ 50,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ APMC ಹಣ ತೆಗೆದಿಡ್ಲಿ, ಕೇಂದ್ರ ಸರ್ಕಾರ ಕೂಡ ಹಣ ತೆಗೆದಿಟ್ಟಪ್ಪ ಅಂದ್ರ ಪ್ರತಿಯೊಂದು ರೈತರ ಸಂಕಷ್ಟಕ್ಕ ಎಲ್ಲಾ ಬೆಳೆಗಳಿಗೆ ಬಾಜಿಗಳಿಗೆ ಕೂಡ ಬೆಲೆ ಆಗ್ತೈತಿ.
ಯಾಕೆ ಅಂತ ಕೇಳಿದ್ರೆ ಎಲ್ಲರೂ ಕೂಡ
ರೈತರ ಸಂಪೂರ್ಣ ಸಾಲ ಮನ್ನಾ ಕೂಡ ಮಾಡ್ಬೇಕಾಗಿತ್ತು.
ಅಧಿಕಾರ ಬರುತ್ತಂತ ಅಂತಾರೆ.
ಸಾಲ ವಸೂಲಾತಿ ಫೈನಾನ್ಸ್ ಕಿರುಕುಳಿಂದ್ರ ಸಾಕಷ್ಟು ರೈತರ ಆತ್ಮಹತ್ಯೆ ಆಗತ್ತವು, ಅವು ಕೂಡ ನಿಲ್ಲಬೇಕು.
ರೈತರ ಹೆಸರಲ್ಲಿ ರೈತರ ಅಧಿಕಾರ ತಗೊಂತಾರೆ. ನಾನು ರೈತನ ಮಗ ಅಂತಾರೆ, ನಾನು ರೈತರ ಮಗಳು ಅಂತಾರ, ರೈತರ ಹೆಸರು ಅಧಿಕಾರ ತಂದ್ಕೊಡ್ತಾರೋ.
ಹಾಲಿಗೆ ಒಂದು 100 ರೂಪಾಯಿ ದರ ಸಿಗ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ರೈತ ವಿರೋಧಿ ಕಾನೂನುಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ವಾಪಸ್ ಪಡಿತು ಅಂತೇಳಿ 2.5 ವರ್ಷ ಸುಳ್ಳು ಹೇಳ್ಯಾರ.
ಅಧಿಕಾರ ಪಡ್ಕೊಂಡು ಹೋಗಿ ಕೊಟ್ಟರು ಅಂತ ಕೂಡ
ಇವತ್ತವರು ಚಳಿಗಾಲ ಅಧಿವೇಶನದಾಗ ಕಡ್ಡಾಯವಾಗಿ ರಾಜ್ಯದ ಮುಖ್ಯಮಂತ್ರಿ ಅವರು ರೈತ ವಿರೋಧಿ ಕಾನೂನುಗಳನ್ನ ವಾಪಸ್ ಪಡಿಲೇಬೇಕು, ಯಾವ ಕಾರಣಕ್ಕೂ ಬಿಡಂಗಿಲ್ಲ.
ಅವ್ರ ಕೇಳ್ತಾವ, ಅವ್ರ ಜಗಳ ಕೇಳೋದು, ಅವರಿಗೆಲ್ಲ ಅವ್ರ ಕೇಳ್ತಾವ. ಇಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ರೈತರನ್ನ
ಹಗಲಿ 12 ತಾಸು ಕರೆಂಟ್ ಕಡ್ಡಾಯವಾಗಿ ಕೊಡಲೇಬೇಕು.
ಕಣ್ಣೀರು ಕೊಟ್ಟವರು, ರೈತರನ್ನ ಗೌರವವನ್ನು ಕೇಳೋರು, ರೈತರ ಕಡೆ ಬಂದಿರ್ತಕ್ಕಂಥ ಕಷ್ಟ ಸುಖಗಳ ಹಂಚ್ಕೊಳ್ಳೋರ ಯಾರು ಕೂಡ 24 ಮಂತ್ರಿಗಳು ಯಾವ ಒಬ್ಬರು ಇಲ್ಲ.
ಅಕ್ರಮ ಸಕ್ರಮ ಸ್ಕೀಮ್ ಅನ್ನ ಕಡ್ಡಾಯವಾಗಿ ಮುಂದುವರಿಸಬೇಕು. ಹೀಗೆ ನಾಡಿನ 31 ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ನೀರಾವರಿ ಯೋಜನೆ ಇರಬಹುದು, ಎಲ್ಲವನ್ನು ಗಂಭೀರವಾಗಿ ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ಇವತ್ತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಅನಿಸುತ್ತೆ
ಈಗ ರಾಜ್ಯದ ಮುಖ್ಯಮಂತ್ರಿ ಕೂಡ ಇಲ್ಲಿ ಬರಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ.
ಯಾರು ಒಬ್ಬರು ಇರತ್ತೆ.
ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ.
ಎಲ್ಲ ರೈತ ಲೀಡರ್ಗೂ ಕೂಡ, ರೈತ ಸಂಘದವರು ಕೂಡ ಶರಣಾರ್ಥಿ ಸಲ್ಲಿಸಿ,
ಇದು ಬೀದರ್ದಿಂದ ಚಾಮರಾಜನಗರ ಒಳಗೆ ಏನು ಬೆಳೆಗೆ ಎಲ್ಲಾ ಬೆಳೆಗಳನ್ನ ಬೆಳೀತಾರೋ ಎಲ್ಲಾ ಬೆಳೆಗಳಿಗೂ ಕೂಡ ಯೋಗ್ಯವಾದ ರೇಟನ್ನ ಸರ್ಕಾರ ಶ್ರಮಕ್ಕೆ ತಕ್ಕಂತೆ ಬೆಲೆ ಘೋಷಣೆ ಮಾಡ್ಬೇಕಾಗೈತಿ.
ಆತ್ಮೀಯರೇ, ಬಹಳ ಇವತ್ತಿನ ದಿವಸ ರೈತ ಕಂಗಾಲಾಗಿದ್ದಾನೆ, ಎಲ್ಲ ಗೊತ್ತಿದೆ.
ಇವತ್ತು ಘೋಷಣೆ ಜೊತೆ ಕಂಡೀಷನ್ ಹಾಕತ್ತಾರ.
ಕಂಗಾಲಾಗಿರ್ತಕ್ಕಂಥವ್ರು ನಾವು ರೈತರು.
ಇವತ್ತ ತೊಗರಿ 5 ಕ್ವಿಂಟಲ್ ಖರೀದಿ ಮಾಡಬೇಕು, ಅದ ಶೇರ್ ಇರ್ಬೇಕು, 108 ನಮೂನಿ ಇವತ್ತ ಕನ್ಫ್ಯೂಸ್ ಮಾಡ್ತಾರ.
ನಮ್ಮನ್ನ ಯಾರ್ಯಾರ ಇವತ್ತಿನ ದಿವಸ
ಈ ಕಂಡೀಷನ್ ಅವಶ್ಯಕತೆ ಇಲ್ಲ.
ಒಬ್ಬ ಮಂತ್ರಿ ಬಂದ ತಾರಾಕ್ ಬಂದು ಕರಿಬರ್ತಾ ಅಥವಾ ಅವೆಲ್ಲ ಕುಡಿಯ ಕೊಡ್ತಾ ಅಂತಂದ್ರ ತಪ್ಪು.
ಅದಕ್ಕಾಗಿ ನಾ 50,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ APMC ಹಣ ತೆಗೆದಿಡ್ಲಿ, ಕೇಂದ್ರ ಸರ್ಕಾರ ಕೂಡ ಹಣ ತೆಗೆದಿಟ್ಟಪ್ಪ ಅಂದ್ರ ಪ್ರತಿಯೊಂದು ರೈತರ ಸಂಕಷ್ಟಕ್ಕ ಎಲ್ಲಾ ಬೆಳೆಗಳಿಗೆ ಬಾಜಿಗಳಿಗೆ ಕೂಡ ಬೆಲೆ ಆಗ್ತೈತಿ.
ಯಾಕೆ ಅಂತ ಕೇಳಿದ್ರೆ ಎಲ್ಲರೂ ಕೂಡ
ರೈತರ ಸಂಪೂರ್ಣ ಸಾಲ ಮನ್ನಾ ಕೂಡ ಮಾಡ್ಬೇಕಾಗಿತ್ತು.
ಅಧಿಕಾರ ಬರುತ್ತಂತ ಅಂತಾರೆ.
ಸಾಲ ವಸೂಲಾತಿ ಫೈನಾನ್ಸ್ ಕಿರುಕುಳಿಂದ್ರ ಸಾಕಷ್ಟು ರೈತರ ಆತ್ಮಹತ್ಯೆ ಆಗತ್ತವು, ಅವು ಕೂಡ ನಿಲ್ಲಬೇಕು.
ರೈತರ ಹೆಸರಲ್ಲಿ ರೈತರ ಅಧಿಕಾರ ತಗೊಂತಾರೆ. ನಾನು ರೈತನ ಮಗ ಅಂತಾರೆ, ನಾನು ರೈತರ ಮಗಳು ಅಂತಾರ, ರೈತರ ಹೆಸರು ಅಧಿಕಾರ ತಂದ್ಕೊಡ್ತಾರೋ.
ಹಾಲಿಗೆ ಒಂದು 100 ರೂಪಾಯಿ ದರ ಸಿಗ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ರೈತ ವಿರೋಧಿ ಕಾನೂನುಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ವಾಪಸ್ ಪಡಿತು ಅಂತೇಳಿ 2.5 ವರ್ಷ ಸುಳ್ಳು ಹೇಳ್ಯಾರ.
ಅಧಿಕಾರ ಪಡ್ಕೊಂಡು ಹೋಗಿ ಕೊಟ್ಟರು ಅಂತ ಕೂಡ
ಇವತ್ತವರು ಚಳಿಗಾಲ ಅಧಿವೇಶನದಾಗ ಕಡ್ಡಾಯವಾಗಿ ರಾಜ್ಯದ ಮುಖ್ಯಮಂತ್ರಿ ಅವರು ರೈತ ವಿರೋಧಿ ಕಾನೂನುಗಳನ್ನ ವಾಪಸ್ ಪಡಿಲೇಬೇಕು, ಯಾವ ಕಾರಣಕ್ಕೂ ಬಿಡಂಗಿಲ್ಲ.
ಅವ್ರ ಕೇಳ್ತಾವ, ಅವ್ರ ಜಗಳ ಕೇಳೋದು, ಅವರಿಗೆಲ್ಲ ಅವ್ರ ಕೇಳ್ತಾವ. ಇಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ರೈತರನ್ನ
ಹಗಲಿ 12 ತಾಸು ಕರೆಂಟ್ ಕಡ್ಡಾಯವಾಗಿ ಕೊಡಲೇಬೇಕು.
ಕಣ್ಣೀರು ಕೊಟ್ಟವರು, ರೈತರನ್ನ ಗೌರವವನ್ನು ಕೇಳೋರು, ರೈತರ ಕಡೆ ಬಂದಿರ್ತಕ್ಕಂಥ ಕಷ್ಟ ಸುಖಗಳ ಹಂಚ್ಕೊಳ್ಳೋರ ಯಾರು ಕೂಡ 24 ಮಂತ್ರಿಗಳು ಯಾವ ಒಬ್ಬರು ಇಲ್ಲ.
ಅಕ್ರಮ ಸಕ್ರಮ ಸ್ಕೀಮ್ ಅನ್ನ ಕಡ್ಡಾಯವಾಗಿ ಮುಂದುವರಿಸಬೇಕು. ಹೀಗೆ ನಾಡಿನ 31 ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ನೀರಾವರಿ ಯೋಜನೆ ಇರಬಹುದು, ಎಲ್ಲವನ್ನು ಗಂಭೀರವಾಗಿ ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ಇವತ್ತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಅನಿಸುತ್ತೆ
ಈಗ ರಾಜ್ಯದ ಮುಖ್ಯಮಂತ್ರಿ ಕೂಡ ಇಲ್ಲಿ ಬರಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ.
ಯಾರು ಒಬ್ಬರು ಇರತ್ತೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.